ಇಡೀ ಮ-, ಮಷಿನರಿನ ಫೇಲ್ಯೂರ್ ಆಗಿಬಿಟ್ಟದ. ನಾನು ನವನಗರದಾಗ ಪ್ರಚಾರಕ್ಕೆ ಹೋಗಿದ್ದೆ, ನೋಡ್ರಿ ಗಟರ್ ತುಂಬ್ಯಾವು, ಸೊಳ್ಳೆಗಳು ಭಾಳ ಆಗ್ಯಾವು, ಎಲ್ಲ ದುಡ್ಡು ತೊಗೊಂಡು ಹೋದ್ರು. ಅದು ಸಿ ಎ ಸೈಟ್ ಮಾರಿದ್ದು ದುಡ್ಡು ತೊಗೊಂಡು ಹೋದ್ರು. ಮುನ್ನೂರ ಎಂಬತ್ತೈದು ಕೋಟಿ ಐವತ್ತು ಲಕ್ಷ, ಏಳ್ನೂರ ಮೂವತ್ತ್ನಾಲ್ಕು ಕೋಟಿ ಐದು ವರ್ಕ್ ರದ್ದು ಮಾಡಿದ್ರು. ರದ್ದು ಮಾಡಿದ ಮೇಲೆ ಅಲ್ಲೇ ಅವರೇನು ಈ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಇಂಥವ್ರು ಕೆಲಸ ಮಾಡಿದವ್ರಿಗೆ ಪಗಾರ ಕೊಡೋಕ್ಕೂ ದುಡ್ಡಿಲ್ಲ ಅಲ್ಲೇ. ನಿಷ್ಕ್ರಿಯ ಆಡಳಿತ. ಈ ಒಂದು ವರ್ಷ ಆತ ಹೆಮ್ಮೆಯಕ್ಕೆ ನಾವು ನೋಡಕತ್ತಿ, ತುಂಬ ನಿಷ್ಕ್ರಿಯ ಆಡಳಿತ congress ಸರ್ಕಾರ, ಬೇಜವಾಬ್ದಾರಿ ಸರ್ಕಾರ ಅಂತ ಹೇಳ್ಬೋದು.
ಬೇಜವಾಬ್ದಾರಿ ಬೇಜವಾಬ್ದಾರಿ
ಬರೇ ಪ್ರಧಾನಮಂತ್ರಿನ ಬೈಯೋದು ಬಿಟ್ರೆ, ಪ್ರಧಾನಮಂತ್ರಿನ ಟೀಕಾ ಮಾಡೋದು ಬಿಟ್ರೆ ಬೇರೆ ಏನೂ ಮಾಡಲಿಲ್ಲ ಅವರು. ಏನೋ ಕೇಳ್ತಿದ್ರಿ?
ಪರಿಸ್ಥಿತಿ ಭಯಾನಕ ಆಗಿದೆ. ಜಿಲ್ಲಾಡಳಿತಕ್ಕೆ ತಾವೇನ?
ಅವರು ಕೂಡ ಇಲ್ಲಿವರೆಗೂ ಜಿಲ್ಲಾ ಆಡಳಿತದವರು ಈ ಚುನಾವಣಾ ವ್ಯವಸ್ಥೆಯೊಳಗೆ ಇದ್ದರು. ಮತ್ತೀಗೇನು ಮತದಾನ ಮುಗಿದು ಮ-, ಮತಪೆಟ್ಟಿಗೆಯನ್ನು ಭದ್ರವಾಗಿ ಕಾಯುವಂಥ ಕೆಲಸ ಮಾಡಬೇಕು. ಅದರ ಜೊತೆಗೆ ಇನ್ನಾದರೂ ಮುಂದೆ ಬರಗಾಲಕ್ಕೆ ಎಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಕುಡಿಯುವ ನೀರಿಂದು K P T C L ಮತ್ತು ಹೆಸ್ಕಾಮ್ದವರು ಸತತವಾಗಿ ಕರೆಂಟ್ ಇದ್ದರೆ ಒಂದಿಷ್ಟು ಫ್ಯಾನ್ ಆದರೂ ಬರ್ತದೆ ಜನರಿಗೆ, ಆ ವ್ಯವಸ್ಥೆ ಮಾಡುವಂಥದ್ದು. ಈ ನಗರಸಭೆ ಮತ್ತು ಇವನ್ನ ಇವುಗಳೆಲ್ಲ ಮುಖಾಂತರ ಬಿ ಟಿ ಡಿ ಮುಖಾಂತರ ಸ್ವಚ್ಛತೆಗೆ ಗಟರ್ ತೆಗೆಯುವಂಥದ್ದು, ಪೌಡ್ರ್ ಗಿೌಡ್ರ್ ಹೊಡೆಯುವಂಥದ್ದು, ಅದನ್ನಾದರೂ ಇನ್ನಾದರೂ ಸ್ವಲ್ಪ ಇದ್ರ ಕಡೆ ಲಕ್ಷ್ಯ ಕೊಡ್ಬೇಕು ಅವರು. ಆ ಯಾವ ಲಕ್ಷಣಗಳು ಕಾಣ್ತಾ ಇಲ್ಲ ನನಗೆ. ಅವ್ರು ರಾಜಕೀಯದೊಳಗೆ ಗ್ಯಾರಂಟಿ ಮಾತಾಡ್ಕೊಂತನ ಹೊಂಟ್ರ ಹೋಗ್ಯಾರ ಹೊರತು ಕಾಂಗ್ರೆಸ್ನವರು ಬರೇ ಕೇಂದ್ರದ ಕಡೆ ಬರ ಪರಿಹಾರಕ್ಕೆ ಕೇಂದ್ರದ ಕಡೆ ಬಟ್ ಮಾಡಿ ತೋರಿಸೋದು ಒಂದು ಬಿಟ್ರೆ ತಾವು ಒಂದು ಸರ್ಕಾರವಾಗಿ ಏನು ಮಾಡಿದ್ರು? ಇಲ್ಲೇ ಬರಗಾಲ ಕಾಮಗಾರಿ ಇಲ್ಲ, ಎಲ್ಲಾದರೂ ಒಬ್ಬ ನೀರಿಲ್ಲದ ನೀರು ಬೋರ್ನಲ್ಲಿ ಬೋರ್ ಹಾಕಿಸಿ ನೀರಿನ ವ್ಯವ-, ವ್ಯವಸ್ಥೆ ಮಾಡಿಕೊಟ್ರೆ ಒಂದು ಬೋರ್ವೆಲ್ ತೆಗೆದದ್ದು ಉದಾಹರಣೆಗಳಂತೂ ನಾನು ಕಂಡಿಲ್ಲ.